ಇಂದ ಶ್ರೀರಂಗಪಟ್ಟಣದ ಶಾಸಕರಾಗಿರುವಂತಹ ರಮೇಶ್ ಬಂಡಿಸಿದ್ದೇಗೌಡರವರ ಹೇಳಿಕೆಯನ್ನ ಖಂಡಿಸಿ ಹೋರಾಟವನ್ನ ರೂಪಿಸಿರುವಂತಹ ಎಲ್ಲರಿಗೂ ಕೂಡ ಮೊದಲನೇದಾಗಿ ವಂದಿಸ್ತಾ, ಇವತ್ತು ಕೋಮುವಾದಿ ಪಕ್ಷವನ್ನ ಕೆಳಗಡೆ ಇಳಿಸಬೇಕು ಅನ್ನುವಂತ ಒಂದೇ ಒಂದು ಕಾರಣದಿಂದ ಜಾತಿ, ಧರ್ಮ, ಲಿಂಗ ಎಲ್ಲ ಭೇದಗಳನ್ನ ತೊರೆದು ನಮ್ಮ ಮನೆಯ ಹಣವನ್ನ ಹಾಕೊಂಡು ಈ ರಾಜಕೀಯ ಪಕ್ಷದವ್ರ ಹತ್ರ ಒಂದು ರೂಪಾಯಿಗೂ ಕೂಡ ಆಸೆ ಪಡ್ತೀರಾ, ಒಂದು ಒಳ್ಳೆ ರೀತಿಯಾಗಿರುವಂತಹ ಆಡಳಿತ ಬೇಕು ಅಂತ ಹೇಳಿ ಎಲ್ಲ ಜನಸಾಮಾನ್ಯರು ಕೂಡ ಇವತ್ತು ಮತ ಹಾಕಿ ಈ ಶಾಸಕರನ್ನ ಗೆಲ್ಸಿದ್ದಾರೆ. ಇವತ್ತು ಗೆದ್ದು ಬಂದಿರುವಂತವರು ಜನಸಾಮಾನ್ಯರ ಪರವಾಗಿ ಜಾತಿ ಧರ್ಮಗಳ ಭೇದಗಳನ್ನ ಮೀರಿ ಕೆಲಸ ಮಾಡ್ಬೇಕಿತ್ತು. ದುರಂತ ಏನಪ್ಪಾ ಅಂತಂದ್ರೆ ಅವ್ರಿಗಿಂತ ನಾವೇನ್ ಭಿನ್ನ ಇಲ್ಲ ಅಂತ ಹೇಳಿ ಕೊಳ್ಳಿಕ್ಕೆ ಹೊರಟಿದ್ದಾರೆ. ಮತ್ತು ಬಗರುಕುಂ ಸಾಗುವಳಿನಲ್ಲಿ ಏನು ಉಳುಮೆ ಮಾಡ್ತಿರುವಂತ ರೈತರು ನಮ್ಗೆ ಆ ಭೂಮಿಯನ್ನ ಖಾತೆ ಮಾಡ್ಕೊಡಿ ಅಂತ ಹೇಳಿ ಕೇಳಿದ್ರು ಅನ್ನುವಂತ ಒಂದೇ ಒಂದು ಕಾರಣಕ್ಕೆ ಸಾಬ್ರಿಗೆ ಯಾರಾದ್ರೂ ಜಮೀನ ಖಾತೆ ಮಾಡ್ಕೊಟ್ರೆ ನೇಣಿಗ್ ಹಾಕ್ತೀನಿ ಅಂತ ಹೇಳಿ ಅಧಿಕಾರಿಗಳಿಗೆ ಧಮಕಿ ಹಾಕುವಂತಹ ಒಂದು ಗೂಂಡಾ ರೀತಿಯ ವರ್ತನೆಯನ್ನ ಶ್ರೀರಂಗಪಟ್ಟಣದ ಶಾಸಕರಾಗಿರುವಂತಹ ರಮೇಶ್ ಬಂಡಿಸಿದ್ದೇಗೌಡರು ಮಾಡಿರುವಂತದ್ದು ಖಂಡನೀಯ. ಅವರಿಗೆ ಒಂದು ಮಾತು ಹೇಳಬೇಕು, ಸ್ವಾಮಿ, ನೀವು ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಕೈ ಮುಕ್ಕೊಂಡು ಎದ್ದೇಳು ಕರ್ನಾಟಕ, ಕರ್ನಾಟಕ ಜನಶಕ್ತಿ, ಇಲ್ಲಿರುವಂತ ಎಸ್ ಡಿ ಪಿ I, ರೈತ ಸಂಘಟನೆ, ದಲಿತ ಸಂಘಟನೆ ಎಲ್ಲರೂ ಒಗ್ಗಟ್ಟಾಗಿ ನಿಮ್ಮನ್ನ ಅಧಿಕಾರಕ್ಕೆ ತರಬೇಕು, ಕೋಮುವಾದಿ ಶಕ್ತಿಗಳನ್ನ ಕೆಳಗಿಳಿಸ್ಬೇಕು ಅಂತ ಹೇಳಿ ಪಣ ತೊಟ್ಟಂತ ಸಂದರ್ಭದಲ್ಲಿ ಇದೇ ಮುಸಲ್ಮಾನ ಅಣ್ಣ ತಮ್ಮಂದರ ಮುಂದೆನೂ ಕೂಡ ಕೈ ಮುಕ್ಕೊಂಡು ಬಂದು ನೀವು ಕೇಳ್ಕೊಂಡಿದ್ರಿ, ನನಗೆ ನೀವು ಮತ ಹಾಕಿ ಗೆಲ್ಸಿ ನಿಮ್ ಕೆಲ್ಸಗಳನ್ನ ನಾನು ಮಾಡ್ಕೊಡ್ತೀನಿ ಅಂತ. ಎದ್ರೆ ಜುಟ್ಟಿಡಿಯೋದು, ಬಿದ್ರೆ ಕಾಲ್ ಹಿಡಿಯೋದು ಅನ್ನುವಂಥದ್ದು ನಿಮ್ಮಂತ ನಾಚಿಕೇಡು ಶಾಸಕರಿಗೆ ಅಭ್ಯಾಸ ಆಗ್ಬಿಟ್ಟಿದೆ. ಜೊತೆಗೆ ಈ ದೇಶದಲ್ಲಿ, ಈ ನೆಲದಲ್ಲಿ ನಾವೆಲ್ಲರೂ ಕೂಡ ಜಾತಿ ಧರ್ಮಗಳನ್ನ ಮೀರಿ ಬದುಕಬೇಕು ಅಂತ ಆಸೆ ಪಡ್ತಾ ಇರುವಂತವ್ರು. ಹಿಂದೆ ಇದ್ದಂತ ಕೋಮುವಾದಿ ಸರ್ಕಾರಗಳು ಜಾತಿ ಧರ್ಮದ ಬಣ್ಣ ಕಟ್ಟು ಸಾಬ್ರು, ಹಿಂದೂಗಳು, ಕ್ರಿಶ್ಚಿಯನ್ಗಳು ಅಂತ ಭೇದ ಮಾಡಿ ಒಡೆದು ಆಳುವಂತ ನೀತಿಯನ್ನ ಮಾಡ್ತಿದ್ರು ಅನ್ನೋ ಒಂದೇ ಕಾರಣಕ್ಕೆ ಈ ದೇಶದ ಜನ ಎಚ್ಚೆತ್ಕೊಂಡು ಬುದ್ಧಿ ಕಲ್ಸಿದ್ರು. ನೀವೇನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಇವತ್ತು ಒಬ್ಬ ಬಡವರು ಜಮೀನ್ ಕೇಳ್ತಾರೆ, ಯಾಕೆ ಅಂತಂದ್ರೆ ಈ ದೇಶದ ಪ್ರಜೆಗಳು, ನಮ್ಗೆ ಈ ದೇಶದಲ್ಲಿ ಬದುಕ್ಲಿಕ್ಕೆ ಹಕ್ಕಿದೆ. ಹಂಗಾಗಿ ನಿಮ್ಗೆ ಕೊಡ್ಲಿಕ್ ಬಂದ್ರೆ ಕಾನೂನಾತ್ಮಕವಾಗಿ ಅದೆಲ್ಲವೂ ಕೂಡ ದಾಖಲೆಗಳು ಸರಿ ಇದ್ರೆ ಮಾಡ್ಕೊಡ್ಬೇಕಾಗತ್ತೆ. ಆದ್ರೆ ನೀವ್ ಯಾರ್ ಪರವಾಗಿ ಕೆಲಸ ಮಾಡಕ್ ಹೊರಟಿದ್ದೀರಿ? ಜಿಂದಾಲ್ ಹಾಗೆ ಸಾವಿರಾರು ಎಕರೆ ಭೂಮಿ ಕೊಡ್ತೀರಿ, ಪ್ರೈವೇಟ್ ಕಾರ್ಪೊರೇಟ್ ಕಂಪನಿಗಳಿಗೆ ನೀವು ಸಾವಿರಾರು ಎಕರೆ ಭೂಮಿ ಕೊಡಕ್ ರೆಡಿ ಇದ್ದೀರಿ. ಆದ್ರೆ ಬಡವರು ರೈತರು ನಾವು ಉಳುಮೆ ಮಾಡ್ತೀವಿ, ಉಳುಮೆ ಮಾಡಿ ಅನ್ನ ಬೆಳೆದು ಇವತ್ತು ನಿಮ್ ತಟ್ಟೆಗೂ ಅನ್ನ ಹಾಕೋರ್ ನಾವೇನೆ, ನಮ್ಗೆ ಬೆಳೆ ಬೆಳಿಲಿಕ್ಕೆ ಭೂಮಿ ಬೇಕು ಅಂತ ಕೇಳಿದ್ರೆ ನೀವು ಜಾತಿ ಧರ್ಮದ ಆಧಾರದ ಮೇಲೆ ಸಾಬ್ರಿಗೆ ಜಮೀನ್ ಕೊಟ್ರೆ ನೇಣಿಗೆ ಏರಿಸ್ತೀವಿ ಅಂತ ಹೇಳ್ತೀರಿ. ನಿಮ್ಮನ್ನ ನೇಣಿಗೆ ಏರಿಸ್ಲಿಕ್ಕೆ, ಅಧಿಕಾರಿಗಳಿಗೆ ಧಮಕಿ ಹಾಕ್ಲಿಕ್ಕೆ, ಮತ್ತೆ ಜಾತಿ ಧರ್ಮ ಅನ್ನುವಂತ ವಿಚಾರಗಳನ್ನ ಇಟ್ಕೊಂಡು ಮತ್ತೆ ಈ ಒಂದು ಮಂಡ್ಯ ಜಿಲ್ಲೆನಲ್ಲಿ ಕೋಮು ದ್ವೇಷವನ್ನ ಹತ್ಲಿಕ್ಕ ನಿಮ್ಗೆ ಮತ ಹಾಕಿ ಗೆಲ್ಸಿರುವಂತದ್ದು. ಒಂದ್ಸಲ ನಿಮ್ಮ ನೈತಿಕತೆಯನ್ನ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಇಲ್ಲಿ ಎಲ್ರಿಗೂ ಕೂಡ ಈ ಒಂದು ನೆಲದಲ್ಲಿ ಬದುಕುವಂತ ಹಕ್ಕಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ರು ಸಮಾನವಾಗಿ ಬದುಕಲಿಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಟ್ಟಿದ್ದಾರೆ. ಆ ಸಂವಿಧಾನ ಎಲ್ರಿಗೂ ಒಂದೇ. ಇಲ್ಲಿ ನೀವು ರಾಜಕೀಯನ ಮಾಡ್ಲಿಕ್ಕೆ ಬಂದಿರುವಂತದ್ದು ಬಡವರ ಪರವಾಗಿ ಕೆಲಸ ಮಾಡ್ಲಿಕ್ಕೆ, ಉಳ್ಳವರ ಪರವಾಗಿ ಮಾಡ್ಲಿಕ್ಕಲ್ಲ. ಇವತ್ತು ನಾಳೆ ದೇವನಹಳ್ಳಿನಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ನಡೀತಾ ಇದೆ. ರೈತರು ಉಳ್ತಾ ಇರುವಂತ ಸಾವಿರಾರು ಎಕರೆ ಭೂಮಿಯನ್ನ ಇದೇ ಕಾಂಗ್ರೆಸ್ ಸರ್ಕಾರ ಕಿತ್ಕೊಂಡು ಕಾರ್ಪೊರೇಟ್ ಕಂಪನಿಗಳಿಗೆ ಕೊಡಕ್ ಹೋಗ್ತಾ ಇದೀರಿ. ನಾಚಿಕೆ ಆಗ್ಬೇಕು ನಿಮ್ಗೆ. ಅಲ್ಲಿ ಕಣ್ಣು ಕಾಣಿಸ್ತಾ ಇದೆ, ಇಲ್ಲಿ ಯಾರೋ ಒಬ್ರು ಬಂದು ದಮ್ ಕೇಳಿದ್ರೆ ಇಲ್ಲಿ ನೀವು ಧಮಕಿ ಹಾಕ್ತೀರಿ, ಕಾರ್ಪೊರೇಟ್ ಕುಳಗಳಿಗೆ ನೀವು ಜಮೀನ್ಗಳನ್ನ ಕೊಡ್ತೀರಿ, ಬಡವರ ಪರವಾಗಿ ಕೆಲಸ ಮಾಡಕ್ಕೆ ನಿಮ್ಗೆ ರೋಗ. ಬರೀ ಇದು ಮಂಡ್ಯ ಜಿಲ್ಲೆಯ ರಮೇಶ್ ಬಂಡಿಸಿದ್ದೇಗೌಡರ ಕತೆ ಅಲ್ಲ. ಆಗ್ಲೇ ನಮ್ಮ ಹೋರಾಟದ ಮಾತಾಡ್ತಾ ಹೇಳಿದ್ರು ಮಂಡ್ಯದ ಶಾಸಕರಾಗಿರುವಂತ ಗಣಿಗ ರವಿಕುಮಾರ್ ಅವರು, ಆರತಿ ಬೇಡ, ಕಾವೇರಿ ಆರತಿ ಬೇಡ, ಇರುವಂತ ನದಿಯನ್ನ ನೀವು ಮಲಿನಗೊಳಿಸಬೇಡಿ ಅಂತ ಹೇಳಿ ರೈತ ಸಂಘಟನೆಗಳು ಅದನ್ನ ವಿರೋಧಿಸಿದ್ರು. ಕೆ ಆರ್ ಎಸ್ ಜಮೀನ್ ಬಳಿ ಅಮ್ಯೂಸ್ಮೆಂಟ್ ಪಾರ್ಕ್ ನ ಮಾಡೋದು ಬೇಡ, ಯಾಕೆ ಅಂತಂದ್ರೆ ಈಗಾಗ್ಲೇ ಅಣೆಕಟ್ಟು ಬಿರುಕು ಬಿಡ್ತಾ ಇದೆ, ನೀವು ನಿಮ್ಮ ಒಂದು ಲಾಭದ ಮಾಡ್ಕೊಂಡು ಜೋಬ್ ತುಂಬ್ಕೊಳ್ಳೋಕೋಸ್ಕರ ನೀವು ಪಾರ್ಕ್ ಅನ್ನ ಮಾಡಿ ಅಲ್ಲಿಗೆ ಸಾವಿರಾರು ಜನ ಪ್ರವಾಸಿಗರು ಬಂದ್ರೆ ಅಲ್ಲಿಗೆ ನೀವು ಒಂದು ಭದ್ರತೆಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಅಣೆಕಟ್ಟು ನಾಶ ಆಗೋಯ್ತು ಅಂತಂದ್ರೆ ಕಟ್ಟುವಂತ ಯೋಗ್ಯತೆಗಳು ಇವತ್ತಿನ ಸರ್ಕಾರಗಳಿಗಿಲ್ಲ. ಹಂಗಾಗಿ ದಯವಿಟ್ಟು ಅದನ್ನ ನಾವು ಉಳಿಸ್ಕೊಳ್ಬೇಕು, ಬೇಡ ಅಂತೇಳಿ ರೈತ ಸಂಘಟನೆಗಳು ಮತ್ತೆ ಎಲ್ಲ ಜನಪರ ಸಂಘಟನೆಗಳು ವಿರೋಧ ಮಾಡಿದ್ರೆ ಹೇಳ್ತೀರಿ. ಇವ್ರಿಗೇನ್ ಸಂಕಟ, ಎಲ್ಲದಕ್ಕೂ ಮಾತೂರ್ಸ್ಕೊಂಡ್ ಬರ್ತಾರಲ್ಲ ರೈತ ಸಂಘಟನೆಯವರು, ನಾವು ಮಾಡೇ ಮಾಡ್ತೀವಿ ಅನ್ನುವಂತ ದುಹಾಂಕಾರದ ಮಾತುಗಳನ್ನ ಮಾತಾಡ್ತೀರಿ. ರೈತ ಸಂಘಟನೆಯ ಚಳುವಳಿಗೆ ಇರುವಷ್ಟು ಇತಿಹಾಸ ನಿಮಗಿಲ್ಲ. ನೀವೀಗ ಶಾಸಕರಾಗಿ ಗೆದ್ದು ಬಂದಿದ್ದೀರಿ, ನೀವ್ ಇವಾಗ ನೋಡ್ತಾ ಇದ್ದೀರಿ. ಆದ್ರೆ ಈ ನೆಲದ ಸಮಸ್ಯೆಗಳಿಗೆ ಸಂಬಂಧಪಟ್ಟಂಗೆ ಈ ನೆಲದಲ್ಲಿ ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಹಲವಾರು ಜನಪರ ಸಂಘಟನೆಗಳು ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ. ನಿಮಗೆ ಮತ ಹಾಕಿ ಗೆಲ್ಲಿಸ್ಬೇಕಾದ್ರೆ ಎಲ್ಲ ಸಂಘಟನೆಗಳು ಬೇಕು. ಗೆದ್ದಾದ ನಂತರದಲ್ಲಿ ಎಲ್ರ ಬಗ್ಗೆನೂ ಕೂಡ ಕೇವಲವಾಗಿ ಮಾತಾಡ್ತೀರಿ. ಇನ್ನ ಮದ್ದೂರಿನ ಶಾಸಕ ಕದ್ಲೂರು ಉದಯ್ ರವರು ನಗರಸಭೆ ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಗೆಜ್ಜಲಗೆರೆ ಗ್ರಾಮವನ್ನ ಸೇರಿಸಬಾರ್ದು ಅಂತ ಹೇಳಿ ವಿರೋಧ ವ್ಯಕ್ತಪಡಿಸಿದ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಮತ್ತು ರೈತ ಸಂಘಟನೆ ಹಿರಿಯ ಹೋರಾಟಗಾರಗಳೆಲ್ಲರನ್ನು ಕೂಡ ರೋಲ್ ಕಾಲ್ ಗಿರಾಕಿಗಳು ಅಂತ ಹೇಳ್ತೀರಿ. ನೀವು ಒಂದ್ಸಲ ನಿಮ್ಮ ಆತ್ಮಸಾಕ್ಷಿಗಳನ್ನ ಕೇಳ್ಕೊಳ್ಳಿ, ರೋಲ್ ಕಾಲ್ ಗಿರಾಕಿಗಳು ಯಾರು? ರೋಲ್ ಕಾಲ್ ಮಾಡ್ಕೊಂಡು ಇವತ್ತು ಈ ಸ್ಥಾನಕ್ಕೆ ಬಂದಿರುವಂತವ್ರು ಯಾರು? ಯಾರು ರೋಲ್ ಕಾಲ್ ಮಾಡ್ತಿದ್ದಂತವ್ರು? ನಿಮ್ ನಿಮ್ ನೈತಿಕತೆಯನ್ನ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ನೀವುಗಳು ಮಾತಾಡ್ಬೇಕಾದ್ರೆ ನಾಲಿಗೆ ಮೇಲೆ ಹಿಡ್ತಾ ಇಟ್ಕೊಳ್ಬೇಕು. ಜನ ನಿಮಗೆ ಅಧಿಕಾರ ಕೊಟ್ಟಿರುವಂತದ್ದು ನಮ್ಮ ಕೆಲಸವನ್ನ ಮಾಡ್ಲಿಕ್ಕೆ. ಹಂಗಾಗಿ ಜನರ ಒಂದು ಪ್ರಾ- ಅಭಿಪ್ರಾಯಗಳಿಗೆ ಪ್ರಾಮುಖ್ಯತೆ ಕೊಡಬೇಕೇ ವಿನ ಅಧಿಕಾರದಲ್ಲಿ ಕೂತಿದೀವಿ ಅಂತ ಹೇಳಿ ಬರೀ ದುರಹಂಕಾರ ದರ್ಪವನ್ನು ತೋರಿಸ್ಲಿಕ್ಕಲ್ಲ. ಇವತ್ತು ನಮ್ಮ ತೆರಿಗೆ ಹಣದಿಂದ ನಿಮ್ಮನ್ನೆಲ್ಲ ಶಾಸಕ ಸ್ಥಾನದಲ್ಲಿ ಕೂರಿಸಿ ನಮ್ಮ ತೆರಿಗೆ ಹಣದಿಂದ ಸಂಬಳವನ್ನ ನಾವು ಕೊಡ್ತಾ ಇದೀವಿ. ಹಾಗಾಗಿ ಪ್ರಶ್ನೆ ಮಾಡ್ಲಿಕ್ಕೆ, ಹಕ್ಕನ್ನ ಕೇಳಲಿಕ್ಕೆ ನಮ್ಗೆಲ್ರಿಗೂ ಕೂಡ ನೈತಿಕತೆ ಇದೆ. ಗೆದ್ದೋಗಿರುವಂತ ನೀವುಗಳು ಜನಸಾಮಾನ್ಯರ.